ಒಂದು ಕಾಲದಲ್ಲಿ ಗ್ಯಾಸೋಲಿನ್ ಮತ್ತು ನಿಷ್ಕಾಸ ಹೊಗೆಯಿಂದ ಪ್ರಾಬಲ್ಯ ಹೊಂದಿದ್ದ ಜಗತ್ತಿನಲ್ಲಿ, ಒಬ್ಬ ಮನುಷ್ಯನ ದೃಷ್ಟಿಕೋನವು ಮೌನ ಕ್ರಾಂತಿಯನ್ನು ಹುಟ್ಟುಹಾಕುತ್ತದೆ. ಇದು BYDಯ ಕಥೆ, ಅಲ್ಲಿ ನಾವೀನ್ಯತೆ ಮಹತ್ವಾಕಾಂಕ್ಷೆಯನ್ನು ಪೂರೈಸುತ್ತದೆ ಮತ್ತು ಕನಸುಗಳು ಆಕಸ್ಮಿಕವಾಗಿ ಅಲ್ಲ, ವಿನ್ಯಾಸದಿಂದ ನಿರ್ಮಿಸಲ್ಪಡುತ್ತವೆ. ವಾಂಗ್ ಚುವಾಂಫು ಅವರ ಆರಂಭಿಕ ಜೀವನ. ವಾಂಗ್ ಚುವಾಂಫು 1966 ರಲ್ಲಿ ಚೀನಾದ ಅನ್ಹುಯಿ ಪ್ರಾಂತ್ಯದ ಗ್ರಾಮಾಂತರದಲ್ಲಿ ಜನಿಸಿದರು. ಬಡತನದಲ್ಲಿ ಬೆಳೆದ ಮತ್ತು ಚಿಕ್ಕ ವಯಸ್ಸಿನಲ್ಲಿಯೇ ಅನಾಥನಾದ ವಾಂಗ್, ಬದುಕಲು ಸಂಪೂರ್ಣ ಇಚ್ಛಾಶಕ್ತಿ ಮತ್ತು ಜ್ಞಾನಕ್ಕಾಗಿ ತಣಿಸಲಾಗದ ಬಾಯಾರಿಕೆಯನ್ನು ಅವಲಂಬಿಸಬೇಕಾಯಿತು. ಈ ವಿನಮ್ರ ಆರಂಭಗಳಲ್ಲಿಯೇ ಅವರ ಕನಸು ಪ್ರಾರಂಭವಾಯಿತು. ಅಸಾಧಾರಣ ವಿದ್ಯಾರ್ಥಿಯಾಗಿದ್ದ ವಾಂಗ್ ಅವರ ರಸಾಯನಶಾಸ್ತ್ರದ ಉತ್ಸಾಹವು ಅವರನ್ನು ಬೀಜಿಂಗ್ ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನ ಮಾಡಲು ಕಾರಣವಾಯಿತು. ಜಗತ್ತನ್ನು ಬದಲಾಯಿಸುವ ಅವರ ಬಯಕೆಯನ್ನು ಅವರ ಭೂತಕಾಲವು ಹತ್ತಿಕ್ಕುವುದಿಲ್ಲ, ಅದು ಅವರನ್ನು ಮುಂದೆ ಸಾಗಿಸುತ್ತದೆ. BYD ಹುಟ್ಟಿನ ಕಥೆ. 1995 ರಲ್ಲಿ, ವಾಂಗ್ ಚೀನಾದ ಶೆನ್ಜೆನ್ ಎಂಬ ಪ್ರವರ್ಧಮಾನಕ್ಕೆ ಬರುತ್ತಿರುವ ನಗರದಲ್ಲಿ BYD - ಬಿಲ್ಡ್ your dreams ಅನ್ನು ಸ್ಥಾಪಿಸಿದರು. ಕೇವಲ 20 ಉದ್ಯೋಗಿಗಳೊಂದಿಗೆ. ವಿದೇಶಿ ತಂತ್ರಜ್ಞಾನದ ಮೇಲಿನ ರಾಷ್ಟ್ರದ ಅವಲಂಬನೆಯನ್ನು ಕಡಿಮೆ ಮಾಡುವ ಆಶಯದೊಂದಿಗೆ ವಾಂಗ್ ಪುನರ್ಭರ್ತಿ ಮಾಡಬಹುದಾದ ಬ್ಯಾಟರಿಗಳ ಜಗತ್ತನ್ನು ವಶಪಡಿಸಿಕೊಳ್ಳಲು ಹೊರಟರು. ಆ ಸಮಯದಲ್ಲಿ, ಚೀನಾ ಬ್ಯಾಟರಿ ಓಟಕ್ಕೆ ತಡವಾಗಿ ಬಂದಿತು. ಜಪಾನಿನ ದೈತ್ಯರ ಹಿಂದೆ ಹಿಂದುಳಿದಿತ್ತು. ಆದರೆ BYD, ನಾವೀನ್ಯತೆಯ ನಿರಂತರ ಅನ್ವೇಷಣೆಯೊಂದಿಗೆ, ಶೀಘ್ರದಲ್ಲೇ ಅಸಾಧಾರಣ ಪ್ರತಿಸ್ಪರ್ಧಿಯಾಗಿ ಹೊರಹೊಮ್ಮಿತು. ಬ್ಯಾಟರಿಗಳ ಶಕ್ತಿ. BYDಯ ಪ್ರಗತಿಯು 2001 ರಲ್ಲಿ ಬಂದಿತು. ಅದು ಮೊಬೈಲ್ ಫೋನ್ಗಳಿಗೆ ಬ್ಯಾಟರಿಗಳನ್ನು ತಯಾರಿಸಲು ಪ್ರಾರಂಭಿಸಿದಾಗ. ಸ್ಯಾಮ್ಸಂಗ್ನಿಂದ ಮೊಟೊರೊಲಾವರೆಗೆ, BYD ಜಾಗತಿಕ ಕಂಪನಿಗಳಿಗೆ ವಿಶ್ವಾಸಾರ್ಹ ಪಾಲುದಾರವಾಯಿತು. ನಾವು ಚಿಕ್ಕವರಾಗಿದ್ದೇವೆ, ಆದರೆ ನಮಗೆ ಒಂದು ದೃಷ್ಟಿಕೋನವಿತ್ತು. ಮತ್ತು ಆ ದೃಷ್ಟಿಕೋನವು ವಿಶ್ವದ ಅತ್ಯಂತ ಪರಿಣಾಮಕಾರಿ, ವೆಚ್ಚ ಪರಿಣಾಮಕಾರಿ ಬ್ಯಾಟರಿಗಳನ್ನು ನಿರ್ಮಿಸುವುದಾಗಿತ್ತು. ಕಂಪನಿಯು ತ್ವರಿತವಾಗಿ ಜಾಗತಿಕ ಬ್ಯಾಟರಿ ಮಾರುಕಟ್ಟೆಯಲ್ಲಿ ಪ್ರಮುಖ ಆಟಗಾರನಾಗಿ ಮಾರ್ಪಟ್ಟಿತು. ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಆಕ್ರಮಣಕಾರಿ ವೆಚ್ಚ ನಿಯಂತ್ರಣಕ್ಕಾಗಿ ಖ್ಯಾತಿಯನ್ನು ಗಳಿಸಿತು. ಆಟೋ ಉದ್ಯಮವನ್ನು ಪ್ರವೇಶಿಸುವುದು. 2003 ರಲ್ಲಿ, BYD ಒಂದು ದಿಟ್ಟ ಹೆಜ್ಜೆ ಇಟ್ಟಿತು. ಅವರು ಆಟೋಮೋಟಿವ್ ಉದ್ಯಮವನ್ನು ಪ್ರವೇಶಿಸಿದರು.
ಕ್ಸಿಂಚುವಾನ್ ಆಟೋಮೊಬೈಲ್ ಅನ್ನು ಸ್ವಾಧೀನಪಡಿಸಿಕೊಳ್ಳುವ ಮೂಲಕ ಅನೇಕರು ಸಂಶಯ ವ್ಯಕ್ತಪಡಿಸಿದರು. ಬ್ಯಾಟರಿ ಕಂಪನಿಯು ನಿಜವಾಗಿಯೂ ಕಾರುಗಳನ್ನು ತಯಾರಿಸಬಹುದೇ? 2005 ರಲ್ಲಿ BYDಯ F3 ಸಾಧಾರಣ ಸೆಡಾನ್ ಬಿಡುಗಡೆಯೊಂದಿಗೆ ಉತ್ತರ ಬಂದಿತು. F3 ಒಂದು ಜೂಜಾಟವಾಗಿತ್ತು, ಆದರೆ ಅದು ಫಲ ನೀಡಿತು. ಇದು ಬೇಗನೆ ಚೀನಾದ ಹೆಚ್ಚು ಮಾರಾಟವಾಗುವ ಸೆಡಾನ್ಗಳಲ್ಲಿ ಒಂದಾಯಿತು. ಆದರೆ ಇದು ಕೇವಲ ಆರಂಭವಾಗಿತ್ತು. 2008 ರಲ್ಲಿ ಬರ್ಕ್ಷೈರ್ ಹ್ಯಾಥ್ವೇಯ ವಾರೆನ್ ಬಫೆಟ್ ಜಗತ್ತು ನೋಡದದ್ದನ್ನು ಕಂಡರು: ಒಂದು ಭರವಸೆ. ಅವರು BYDಯಲ್ಲಿ $230 ಮಿಲಿಯನ್ ಹೂಡಿಕೆ ಮಾಡಿದರು. ಭವಿಷ್ಯದತ್ತ ಅದರ ಪ್ರಯಾಣವನ್ನು ಮತ್ತಷ್ಟು ಹೆಚ್ಚಿಸಿದರು. ಬಫೆಟ್ ಬೆಟ್: BYDಯಲ್ಲಿ ವಾರೆನ್ ಬಫೆಟ್ ಅವರ ಹೂಡಿಕೆಯು ಹಣಕಾಸಿನ ಪಂತಕ್ಕಿಂತ ಹೆಚ್ಚಿನದಾಗಿತ್ತು. ಇದು ದೊಡ್ಡದನ್ನು ಗುರುತಿಸುವ ಸಂಕೇತವಾಗಿತ್ತು. ಸುಸ್ಥಿರ ಶಕ್ತಿ ಮತ್ತು ಸಾರಿಗೆಯ ಭವಿಷ್ಯಕ್ಕಾಗಿ ಒಂದು ದಿಟ್ಟ ದೃಷ್ಟಿಕೋನ. ಚೀನಾದ ಎವ್ ಪುಷ್: ಚೀನಾ ಸರ್ಕಾರವು ಪ್ರೋತ್ಸಾಹಕಗಳ ಮೂಲಕ ಎಲೆಕ್ಟ್ರಿಕ್ ವಾಹನಗಳಿಗೆ ಬೆಂಬಲ ನೀಡುವುದರೊಂದಿಗೆ, BYD ತ್ವರಿತವಾಗಿ ತಿರುಗಿ. 2008 ರಲ್ಲಿ ಚೀನಾದ ಮೊದಲ ಪ್ಲಗ್-ಇನ್ ಹೈಬ್ರಿಡ್ ಎಲೆಕ್ಟ್ರಿಕ್ ವಾಹನ PHEV F3DM ಅನ್ನು ಉತ್ಪಾದಿಸಿತು. ಚೀನಾದಲ್ಲಿ ಯಶಸ್ಸಿನ ಹೊರತಾಗಿಯೂ, ವಿದೇಶಗಳಲ್ಲಿ BYDಯ ವಿಸ್ತರಣಾ ಪ್ರಯತ್ನಗಳು ಪ್ರತಿರೋಧವನ್ನು ಎದುರಿಸಿದವು. ಎವ್ ತಂತ್ರಜ್ಞಾನದ ಸುತ್ತಲಿನ ಸಂದೇಹವು ವ್ಯಾಪಕವಾಗಿತ್ತು. ಆದರೆ ವಾಂಗ್ ಚುವಾಂಫು ಪಟ್ಟುಬಿಡಲು ನಿರಾಕರಿಸಿದರು. ವಿಸ್ತರಣೆ ಮತ್ತು ವೈಫಲ್ಯಗಳು: ಅಂತರರಾಷ್ಟ್ರೀಯ ಮಾರುಕಟ್ಟೆ ಸವಾಲಿನದ್ದಾಗಿತ್ತು. ಯುಎಸ್ ಮತ್ತು ಯುರೋಪ್ನಲ್ಲಿ BYD ಎಳೆತವನ್ನು ಪಡೆಯಲು ಹೆಣಗಾಡಿತು. ಕಾರುಗಳು ತುಂಬಾ ಪರಿಚಯವಿಲ್ಲದವು, ಮೂಲಸೌಕರ್ಯವು ತುಂಬಾ ಸೀಮಿತವಾಗಿತ್ತು. ಸಾಂಪ್ರದಾಯಿಕ ವಾಹನ ತಯಾರಕರಿಂದ ಹಿನ್ನಡೆಯಾಯಿತು ಮತ್ತು ಕನಸು ತಲುಪಲು ಸಾಧ್ಯವಾಗದಂತಾಯಿತು. ಮರುಆವಿಷ್ಕಾರ: BYDಯ ಪ್ರಗತಿಯು ವಾಹನಗಳಲ್ಲಿ ಮಾತ್ರವಲ್ಲ, ಅದರ ತಂತ್ರಜ್ಞಾನದಲ್ಲಿಯೂ ಬಂದಿತು. 2020 ರಲ್ಲಿ ಬ್ಲೇಡ್ ಬ್ಯಾಟರಿ ಜನಿಸಿತು, ಸುರಕ್ಷಿತ, ಹೆಚ್ಚು ಪರಿಣಾಮಕಾರಿ ಲಿಥಿಯಂ ಐರನ್ ಫಾಸ್ಫೇಟ್ (LFP) battery. ಇದು ಆಟವನ್ನು ಬದಲಾಯಿಸುತ್ತದೆ. ಹಸಿರು, ಸುಸ್ಥಿರ ಇಂಧನ ಪರಿಹಾರಗಳನ್ನು ಉತ್ಪಾದಿಸುವ BYDಯ ಬದ್ಧತೆಯು ಅವರನ್ನು ದಿಟ್ಟ ನಿರ್ಧಾರಕ್ಕೆ ಕರೆದೊಯ್ಯುತ್ತದೆ. 2022 ರ ವೇಳೆಗೆ.
ಅವರು ಗ್ಯಾಸೋಲಿನ್ ಚಾಲಿತ ಕಾರುಗಳ ಉತ್ಪಾದನೆಯನ್ನು ನಿಲ್ಲಿಸುತ್ತಾರೆ. ಭವಿಷ್ಯವನ್ನು ಮುನ್ನಡೆಸುವುದು BYD ಇಂದು. ಇಂದು, BYD ವಿಶ್ವದ ಅತಿದೊಡ್ಡ ಎವ್ ತಯಾರಕರಾಗಿ ನಿಂತಿದೆ. ವಿದ್ಯುತ್ ವಾಹನಗಳನ್ನು ಉತ್ಪಾದಿಸುವುದಲ್ಲದೆ ಜಾಗತಿಕ ಬ್ಯಾಟರಿ ಮಾರುಕಟ್ಟೆಯಲ್ಲೂ ಪ್ರಾಬಲ್ಯ ಹೊಂದಿರುವ ಕಂಪನಿ. BYD ಕೇವಲ ವಾಹನಗಳ ಬಗ್ಗೆ ಅಲ್ಲ. ಇದು ತಂತ್ರಜ್ಞಾನದ ಶಕ್ತಿ ಕೇಂದ್ರವಾಗಿದೆ. ತನ್ನದೇ ಆದ ಅರೆವಾಹಕಗಳು ಮತ್ತು ಎಐ ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸುವ ಮೂಲಕ. ಲಂಬವಾದ ಏಕೀಕರಣವು ಬದುಕುಳಿಯುವ ಕೀಲಿಯಾಗಿರುವ ಭವಿಷ್ಯಕ್ಕಾಗಿ ಅದು ತನ್ನನ್ನು ತಾನು ಸಿದ್ಧಪಡಿಸಿಕೊಳ್ಳುತ್ತಿದೆ. ಜಾಗತಿಕ ಪರಿಣಾಮ: ಆಫ್ರಿಕಾದಲ್ಲಿ ಮಾಲಿನ್ಯವನ್ನು ಕಡಿಮೆ ಮಾಡುವ ಎಲೆಕ್ಟ್ರಿಕ್ ಬಸ್ಗಳಿಂದ ಹಿಡಿದು ಬ್ರೆಜಿಲ್ ಮತ್ತು ಭಾರತದಲ್ಲಿ ಫ್ಲೀಟ್ ಅಪ್ಗ್ರೇಡ್ಗಳವರೆಗೆ. BYD ಕಾರುಗಳನ್ನು ಕ್ರಾಂತಿಗೊಳಿಸುತ್ತಿಲ್ಲ, ಇದು ಇಡೀ ಕೈಗಾರಿಕೆಗಳನ್ನು ಪರಿವರ್ತಿಸುತ್ತಿದೆ, ಪರಿಸರದ ಮೇಲೆ ಸ್ಪಷ್ಟವಾದ ಪರಿಣಾಮ ಬೀರುತ್ತಿದೆ. ಮುಂದಿನ ರಸ್ತೆ: ಜಗತ್ತು ಹಸಿರು ಭವಿಷ್ಯದತ್ತ ಸಾಗುತ್ತಿರುವಾಗ, BYD ದಾರಿ ತೋರಿಸುತ್ತಿದೆ. ತನ್ನ ಕನಸುಗಳನ್ನು ತಳಮಟ್ಟದಿಂದಲೇ ನಿರ್ಮಿಸಿದ ಕಂಪನಿ, ಸಾರಿಗೆ ಮತ್ತು ಶಕ್ತಿಯ ರಚನೆಯನ್ನು ಪರಿವರ್ತಿಸುತ್ತದೆ. ಮುಂದಿನ ಹಾದಿ ಉದ್ದವಾಗಿದೆ, ಆದರೆ BYDಯೊಂದಿಗೆ, ಭವಿಷ್ಯವು ಈಗಾಗಲೇ ಇಲ್ಲಿದೆ. ಶೆನ್ಜೆನ್ನಲ್ಲಿ ಒಂದೇ ಬಾಡಿಗೆ ಮಹಡಿಯಿಂದ ಜಾಗತಿಕ ಪ್ರಾಬಲ್ಯದವರೆಗೆ, BYD ಕೇವಲ ಒಂದು ಕಂಪನಿಗಿಂತ ಹೆಚ್ಚಿನದಾಗಿದೆ. ಇದು ಒಂದು ಚಳುವಳಿ. ಒಂದು ಸಂಕೇತ. ಒಂದು ಕನಸು. ನಂಬಿಕೆಯ ನಿರಂತರ ಶಕ್ತಿಯಿಂದ ನಿರ್ಮಿಸಲ್ಪಟ್ಟಿದೆ.